A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹಿಸಿದ್ರು. ಕೊಪ್ಪಳ ಜಿಲ್ಲಾದ್ಯಂತ 25,850 ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ. ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡೆದು ಹೋಗಿದ್ದು, ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿತ್ತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ್ ಗ್ರಾಮ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿತ್ತು. ಅಳಿದುಳಿದಿರುವ ಹೆಸರು ಕಟಾವಿಗಾಗಿ 350ರಿಂದ 400 ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವೂ ಸಹ ರೈತರ ಕಡೆ ಇಲ್ಲ. ಹೀಗಾಗಿ ರೈತರು ಸದ್ಯ ಭಾರಿ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದು, ಬೆಳೆ ನಷ್ಟದ ಪರಿಹಾರವನ್ನ ಸರ್ಕಾರ ನೀಡಬೇಕು. ಅನ್ನದಾತರಿಗೆ ಬೆಳೆ ಬೆಳೆದರೂ ಕಷ್ಟ, ಬೆಳೆ ಬೆಳೆಯದೇ ಇದ್ದರೂ ಕಷ್ಟ. ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತದೆ ಎಂದು ಹೆಸರು ಬೆಳೆಯನ್ನ ಕಟಾವು ಮಿಷನ್ ಮೂಲಕ ಕಟಾವು ಮಾಡಿಸಿದರೂ ಕೂಡ 6 ಎಕರೆ 12,000 ರೂಪಾಯಿ ಖರ್ಚು ಮಾಡಿದ್ದಾರೆ. 6 ಎಕರೆಗೆ ಒಂದು ಚೀಲ ಹೆಸರು ಆಗಿದೆ. ಗದಗ್ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ 3,000 ರೂಪಾಯಿಗೆ ಮಾರಾಟವಾಗಿದೆ. ಅಂದರೆ ಹೆಸರು ಬೆಳೆದ ರೈತರು ಹೀಗಾಗಿ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಹೌದು, ಶೀಘ್ರದಲ್ಲೇ ಸರ್ಕಾರ ಅಳಿದುಳಿದು ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಒಬ್ಬ ರೈತರಿಂದ 15ರಿಂದ 20 ಕ್ವಿಂಟಲ್ ಹೆಸರು ಕಾಳು ಖರೀದಿಸಬೇಕು. ಇದರ ಜೊತೆಗೆ ಹೆಸರು ಬೇಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಗಿ ಸಂಕಷ್ಟಕ್ಕೀಡಾಗಿದ್ದು, ಬೆಳೆ ನಷ್ಟವಾದ ಪರಿಹಾರವನ್ನ ಸರ್ಕಾರ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದ್ರು. ಈ ವೇಳೆ ಕೂಡಲೇ ಅಷ್ಟೋ ಇಷ್ಟೋ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಜಿಲ್ಲೆಯಲ್ಲಿ ಹೆಸರು ಬೇಳೆ ನಾಶವಾಗಿದೆ ಎಂದು ರೈತರೇ ಹೇಳುತ್ತಾರೆ. ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಯಿಂದ ತರುತ್ತಾರೆ ಎಂದು ಕೇಳುವಂತಿಲ್ಲ. ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ. ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳು ಪಾಲು ಮಾಡಬೇಕಾ? ಅದಕ್ಕಾದರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕೆಂದು ರೈತ ಶರಣಪ್ಪ ಕಮತರ್ ಹಾಗೂ ಜಂಬಯ್ಯ ಮುಂಗಡಮಠ್ ರವರು ತಮ್ಮ ಅಳಲನ್ನ ತೋಡಿಕೊಂಡರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ.
ರಾಜ್ಯಾದ್ಯಂತ ಈಗಾಗಲೇ ಯೂರಿಯಾ ಗೊಬ್ಬರದ ಸಮಸ್ಯೆ ಉಂಟಾಯ್ತು. 2 ತಿಂಗಳಾಯ್ತು. 2 ತಿಂಗಳದಿಂದನೂ ಗೊಬ್ಬರ ಸಿಗ್ಲಾರ್ಕ, ಒಂದು ಮೇಲ್ ಗೊಬ್ಬರ ಹಾಕಕ್ ಇರ್ಲಾರ ಸಿಗ್ಲಾರ್ಕ ಮೆಕ್ಕೆಜೋಳ ಹಾಳಾದು, ಈರುಳ್ಳಿನ ಹಾಳಾದು, ಕೆಂಪಾಗಿ ಎಲ್ಲ ಫೇಲ್ ಆಗಿ ಹೋಗ್ಬಿಟ್ಟು ಈಗ ಗೊಬ್ಬರಕ್ಕೆ ಅಲ್ಗಾಡಿ 2 ತಿಂಗಳಾದ್ರೂ ಇನ್ನೂ ಗೊಬ್ಬರ ಇಲ್ಲ, ಇನ್ನೂವರೆಗೆ ಅದ್ರ ಗೊಬ್ಬರ ಸಿಗ್ತಾ ಇಲ್ಲ ಯೂರಿಯಾ ಗೊಬ್ಬರ. ಶೀಘ್ರದಲ್ಲಿ ಒಂದು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರಾದ ಏನು ಇವತ್ತು ಶಿವರಾಜ್ ತಂಗಡಿಗೆ ಅವರು ನಮ್ದು ಮುಖ್ಯಮಂತ್ರಿಯಲ್ಲಿ ಒಂದು ಹೋಗಿ ಸಭೆ ಮಾಡಿ ಆ ಒಂದು ಯೂರಿಯಾ ಗೊಬ್ಬರ ಸ್ಟಾಕ್ ಮಾಡ್ಬೇಕು. ಯಾರು ಹೋದ್ರೆ ಒಂದು ಚೀಲ 2 ಚೀಲ ಇಷ್ಟು ದಿನ ಎಲ್ಲೇ ಒಂದು ಲೋಡ್ ಬರ್ತೈತಿ, ರಾತ್ರಿ ರಾತ್ರಿ ಹೋಗಿ ಮಕ್ಕಂಡು ರೈತರು ತರಂತ ವ್ಯವಸ್ಥೆ ಆಗುತ್ತಾ, ಆಫೀಸ್ ಕಾಯಂತ ವ್ಯವಸ್ಥೆ ಆಗುತ್ತಾ. ಆ ವ್ಯವಸ್ಥೆ ನೀವು ಮಾಡಬಾರ್ದು. ಈಗ ನಾವು ಸಿದ್ಧತೆ ಮಾಡ್ಕೊಂಡು ಮುಂಗಾರಿನ, ಆ ಮುಂಗಾರಿನ ಹಿಂಗಾರಿ ಸಿದ್ಧತೆ ಮಾಡ್ಕೊಂಡು ಹಿಂಗಾರಿ ಬಿತ್ತಕ್ ಸಿದ್ಧತೆ ಮಾಡ್ಕೊಂಡ್ವಿ. ಹಿಂಗಾರಿ ಬಿತ್ತನೆ ಮಾಡ್ಬೇಕಾದ್ರೆ ಈಗ ಸೀದಾ ನಮ್ಗೆ ಯೂರಿಯಾ ಗೊಬ್ಬರ ಬೇಕೇ ಬೇಕು. ಅದನ್ನ ಏನ್ ಮುಂಗಾರಿ ಹಾಳಾದಂತ ಹಿಂಗಾರಿನ ಹಾಳಾಗಂತ ವ್ಯವಸ್ಥೆಗೆ ಬಿಡ್ಬೇಡ್ರಿ ನೀವು. ಕೂಡಲೇ ನಮ್ಗೇನಿದ್ರೆ ಆ ಗೊಬ್ಬರ ನಾವು ಜಿಲ್ಲೆದಾಗ ಸ್ಟಾಕ್ ಹಾಕೊಂಡು ಯಾವಾಗ ಹೋದ್ರು ರೈತರಿಗೆ ಎಷ್ಟು ಬೇಕು ಅಷ್ಟು ಗೊಬ್ಬರ ಸಿಕ್ಕಿರ್ಬೇಕು. ಆ ರೀತಿ ನೀವು ಸ್ಟಾಕ್ ಮಾಡ್ಕೊಳಂತ ವ್ಯವಸ್ಥೆನ ಇವತ್ತು ಸಚಿವರು, ಮುಖ್ಯಮಂತ್ರಿ ಅವರು, ಇವತ್ತು ಸ್ಥಳೀಯ ಶಾಸಕರು, ನಾನು ಎಲ್ಲರಿಗೆ ಮನವಿ ಮಾಡ್ಕೊಂತೀನಿ. ಆಗ ನಿಮ್ಮನ್ನ ಕೇಳಲ್ದಾರ ನಾವು ಯಾರನ್ನ ಕೇಳೋಣ? ರೈತರು ನಿಮ್ ಕೇಳಬೇಕಾಗತ್ತ. ನೀವು ಅದನ್ನ ಮುಂಚಿತವಾಗಿ ಅದನ್ನ ವ್ಯವಸ್ಥೆ ಕೈಗೊಳ್ಬೇಕು. ಕೈಗೊಳ್ಳಲಿಲ್ಲ ಅಂದ್ರೆ ರೈತರು ಏನೈತೆ, ಈ ಹಿಂಗಾರಿನ ಮುಂಗಾರಿ ಹೆಂಗ ಅದು ಹಿಂಗಾರಿನ ಹಂಗ ಹಾಳಾಗಂತ ಕೈ ಬಿಡ್ಬೇಡ್ರಿ. ಏಟ್ ರೇಟ್ ಹಿಂಗಾರಿಗಾರ ಬಳಕೊಂಡು ರೈತರಿಗೆ ಬದುಕಣಕ್ಕ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿ ನಾನು.
ಸಮಸ್ಯೆ ಏನಪ್ಪಾ ಅಂದ್ರೆ ಸರ್, ಈಗ ಹಿಂಗಾರು ಬಿತ್ತನೆ ನಾವು ಪ್ರಾರಂಭ ಮಾಡ್ತೀವಿ. ಹಿಂದ ಮುಂಗಾರಿಗೆ ಆದಂತ ಅನ್ಯಾಯ ನಮ್ಮ ರೈತರಿಗೆ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಬಹಳ ಹೆಚ್ಚೈತೆ ಸರ್. ಈಗ ಏನಾಯ್ತಪ್ಪ ಅಂದ್ರೆ ಈ ಗೊಬ್ಬರದ ಕೊರತೆ ನೀಗಿಸ್ಬೇಕು. ಯಾಕಂದ್ರೆ ಇನ್ನ 15 ದಿನದಲ್ಲಿ ನಾವು ಹಿಂಗಾರಿ ಹಂಗಾಮಿನ ಜೋಳ, ಗೋಧಿ, ಆಮೇಲೆ ಕಡ್ಲಿ ಬಿತ್ತನೆ ಮಾಡ್ತೀವಿ. ಹಂಗಾಗಿ ಇಲಾಖೆಗಳು ಏನ್ ಮಾಡ್ಬೇಕು, ಬೀಜ ಮತ್ತು ಯೂರಿಯಾ ಗೊಬ್ಬರನ ದಾಸ್ತಾನು ಮಾಡಿ ಇಟ್ಕೊಂಡು ನಮ್ಮ ರೈತರಿಗೆ ಯಾವಾಗ ಬೇಕಾದ್ರೂ ಸಿಕ್ಕಿರ್ಬೇಕು. ಯಾವುದೇ ನಾವು ಪಾಳ್ಯದಾಗ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ತಗೊಳಂತಾಗ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ಈಗ ನಾವು ಮೇಲ್ ಗೊಬ್ಬರ ಹಾಕಕ ಮೆಕ್ಕೆಜೋಳ ಮತ್ತು ಮೆಸಿ ಈರುಳ್ಳಿಗೆ ಗೊಬ್ಬರ ಸಿಗ್ಲಾರ್ದ ನಮ್ಮೆಲ್ಲ ಬೆಳೆ ಕೊಳತೋಗ್ಯಾವ. ಅದೇ ತರನಾಗಿ ಮುಂದೆ ಈಗ ಏನಾಗುತ್ತಪ್ಪ ಅಂದ್ರ ಹಿಂಗಾರಿ ಹಂಗಾಮಿನ ಬಿತ್ತನೆಗೂ ಕೂಡ ಈ ತರ ಆಗ್ಬಾರ್ದು ಅಂತಂದು ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀವಿ ಸರ್. ನಮ್ಮ ಹೆಸರು ಯಲ್ಲಪ್ಪ ಎಚ್ ಬಾಬ್ರಿ ಸರ್.